ಹುಬ್ಬಳ್ಳಿಯಲ್ಲಿ ಪೊಲೀಸರೇ ಬಲವಂತದ ಬಂದ್ ಮಾಡಿಸಿದ್ರ? ಹೀಗೊಂದು ಅನುಮಾನ ಮೂಡಿಸುವಂತಹ ಸನ್ನಿವೇಶ ನಡೀತು. ಮುಂಜಾನೆಯಿಂದ ಸುಗಮವಾಗಿ ಓಡಾಡುವಂತಹ ಬಸ್ಗಳನ್ನ ತಡೆದಿದ್ದಾರೆ ಪೊಲೀಸರು. ಹಾಗಿದ್ರೆ ಹುಬ್ಬಳ್ಳಿಯಲ್ಲಿ ಪೊಲೀಸರೇ ಬಲವಂತದ ಬಂದ್ ಮಾಡಿಸಿದ್ರ? ಇಂಥದ್ದೊಂದು ಅನುಮಾನ ಮೂಡುತ್ತೆ. ಮುಂಜಾನೆಯಿಂದ ಸುಗಮವಾಗಿ ಓಡಾಡ್ತಾ ಇದ್ವು ಬಸ್ಗಳು, ಆದ್ರೆ ಆ ಬಸ್ಗಳನ್ನ ತಡೆದಿದ್ದಾರೆ ಪೊಲೀಸರು. ಯಾವುದೇ ಅಹಿತಕರ ಘಟನೆ ನಡೆದೇ ಇದ್ರೂ ಕೂಡ ಬಸ್ಸನ್ನ ತಡೆದಿದ್ಯಾಕೆ? ಜನರು ಪರದಾಡ್ತಾ ಇದ್ದಾರೆ. ಪೊಲೀಸರು ಬಸ್ಸನ್ನ ತಡೆದಿದ್ರಿಂದಾಗಿ ಮುಂಜಾನೆಯಿಂದಲೂ ಕೂಡ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಹೀಗಿದ್ದು ಕೂಡ ಬಸ್ ಸಂಚಾರಕ್ಕೆ ತಡೆಯೊಡ್ಡಿದ್ದಾರೆ ಪೊಲೀಸರು. ಹಾಗಿದ್ರೆ ಹುಬ್ಬಳ್ಳಿಯಲ್ಲಿ ಪೊಲೀಸರೇ ಬಲವಂತದ ಬಂದ್ ಮಾಡಿಸಿದ್ರ? ಇಂಥದ್ದೊಂದು ಅನುಮಾನ ಮೂಡ್ತಾ ಇದೆ. ಎಸ್, ಇದು ಹುಬ್ಬಳ್ಳಿಯ ಚಿತ್ರಣ ನೋಡ್ತಾ ಇದ್ದೀರಿ, ಗಮನಿಸ್ತಾ ಇದ್ರಿ. ಅಲ್ಲಿ ಬಸ್ಗಳು ಬೆಳಗಿನಿಂದಲೂ ಕೂಡ ಸಂಚರಿಸ್ತಾ ಇದ್ವು, ಆದ್ರೆ ಪೊಲೀಸರೇ ಆ ಬಸ್ಗಳನ್ನ ನಿಲ್ಲಿಸ್ತಾ ಇದ್ದಾರೆ. ಬೆಳಗಿನಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗ್ಲಿ ಅಲ್ಲಿ ಏನೂ ಕೂಡ ಸಂಭವಿಸಿಲ್ಲ. ಹೀಗಿದ್ದು ಕೂಡ ಬಸ್ಗಳನ್ನ ತಡೆದಿದ್ ಯಾಕೆ ಅನ್ನೋದು ಪ್ರಶ್ನೆ. ಚಲಿಸ್ತಾ ಇದ್ದಂತಹ ಬಸ್ಗಳನ್ನ ಸ್ಥಗಿತಗೊಳಿಸಿದ್ದಾರೆ ಪೊಲೀಸರು. ಹೀಗಾಗಿ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.